ಚಿಕ್ಕಮಗಳೂರು ಮೂಡಿಗೆರೆ ತಾಲೂಕು ಗೋಣಿಬೀಡು ಹೋಬಳಿ ಹೊಯ್ಸಳಲು ಗ್ರಾಮ. ಡಿಸೆಂಬರ್ ಇಪ್ಪತ್ತೈದನೇ ತಾರೀಕೊಳಗೆ ಇವ್ರಿಗೆ ಜಮೀನು ನಾನು ಬಿಡಿಸ್ಕೊಡ್ತೀನಿ, ನಾಲ್ಕು ಎಕರೆ. ಸಂಬಂಧಪಟ್ಟಂತ ತಹಸೀಲ್ದಾರ್ ಏನು ಹೇಳ್ತಾರೆ ಅನ್ನೋದನ್ನ ಲೈವಲ್ಲಿ ಕೇಳೋಣ. ತಹಸೀಲ್ದಾರ್ ನಂಬರ್ ಇದ್ರೆ ಹೇಳಿ, ನಾನು ಮಾತಾಡ್ತೀನಿ. ಈ ಡಾಕ್ಯುಮೆಂಟ್ ಎಲ್ಲ ನೋಡಿದಾಗ ನಾಲ್ಕು ಎಕರೆ ಜಮೀನು ಯಾರಿಗೂ ಪರಬರ ಆಗಿಲ್ಲ, ಮುಟೇಶನ್ ಇಲ್ಲ, ಇ ಸಿ ಇಲ್ಲ, ಏನೂ ಇಲ್ಲ, ಇವ್ರ ಹೆಸರಲ್ಲೇ ಇದೆ.
ಹಾ.
ನಿಮ್ಗೆ ಶಕ್ತಿ ಇದ್ರೆ ನೀವೇ ಬಿಡಿಸ್ಕೊಳ್ರಿ ಅವ್ರನ್ನ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಹೌದು ಹೌದು ಸರ್, ಹೌದು ಸರ್.
ನಮ್ಗೆ ನಾವು ನಂಬ್ಕೊಂಡಿರುವಂಥದ್ದೇ ನಿಮ್ಮನ್ನ, ಅಧಿಕಾರಿಗಳನ್ನ. ದಯವಿಟ್ಟು ಇದು ಪೊಸಿಷನ್ ಬಿಡಿಸೋಕೆ ಒಂದು ಆದೇಶ ಮಾಡಿ ಸರ್.
Okay okay sir.
ನಮ್ಮ ಸಂಘಟನೆ ಇದೆ ನಮ್ಮ ಜನಕ್ಕೆ. ನಾನೇ ಬರ್ತಾ ಇದ್ದೀನಿ ಚಿಕ್ಕಮಂಗ್ಳೂರ್ಗೆ. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಮ್ಮ ಚಿಕ್ಕಮಗಳೂರು ಜಮೀನಿಗೆ ಸಂಬಂಧಪಟ್ಟಂಗೆ ಒಂದು ವಿಚಾರದ ಬಗ್ಗೆ ಚರ್ಚೆ ಮಾಡ್ತೀನಿ. ಏನು ವಿಚಾರ ಅಂದರೆ, ಚಿಕ್ಕಮಗಳೂರು ಮೂಡಿಗೆರೆ ತಾಲೂಕು ಗೋಣಿಬೀಡು ಹೋಬಳಿ ಹೊಯ್ಸಳಲು ಗ್ರಾಮ. ಈ ಗ್ರಾಮದಲ್ಲಿ ನೋಡಿ ಇವತ್ತು ನಮ್ಮ ಜೊತೆ ಇದ್ದಾರೆ. ಪಾಪ ನಿನ್ನೆ ರಾತ್ರಿನೇ ಹುಡ್ಕೊಂಡ್ ಬಂದಿದ್ದಾರೆ ಇವರು. ಸುಮಾರು ನಾಲ್ಕು ಎಕರೆ ಜಮೀನು ಇರುತ್ತೆ. ಕರಿಯಯ್ಯ ಬಿನ್ ದುಗ್ಗಯ್ಯ ಅಂತ, ಅಂದ್ರೆ ಇವ್ರ ತಂದೆ ಹೆಸರಿಗೆ ಸುಮಾರು ನಾಲ್ಕು ಎಕರೆ ಜಮೀನಿರುತ್ತೆ. ಅದಕ್ಕೆ ಸಂಬಂಧಪಟ್ಟಂತ ಎಲ್ಲಾ ಡಾಕ್ಯುಮೆಂಟ್ಸು ನೋಡಿ, ಪಾಣಿ ಆಗ್ಬೋದು, ಮಂಜೂರು ಪ್ರತಿ ಆಗ್ಬೋದು, ಡಾಕ್ಯುಮೆಂಟ್ ಅಂದ್ರೆ ಇವ್ರ ಹೆಸರಿಗೆ ಮಂಜೂರಾಗಿರೋಂಥ ಎಲ್ಲಾ ಪ್ರತಿಗಳು, ಮತ್ತೆ ಹಳೆ ಪಾಣಿಗಳು, ಎಲ್ಲ ಸರ್ವೆ ಸ್ಕೆಚ್ಚು, ಮತ್ತೆ ಚೆಕ್ ಬಂದಿ, ಪ್ರತಿಯೊಂದು ಹಿಡುವಳಿ ಸರ್ಟಿಫಿಕೇಟು, ಪ್ರತಿಯೊಂದೂ ಇವ್ರ ಹೆಸರಲ್ಲಿದೆ, ಇವ್ರ ತಂದೆ ಹೆಸರಲ್ಲಿ ಪ್ರೆಸೆಂಟ್ ಇದೆ. ಆದ್ರೆ ಸಮಸ್ಯೆ ಏನಂದ್ರೆ, ಅಲ್ಲೇ ಇರೋಂಥ ಸತೀಶ್ ಗೌಡ ಅನ್ನೋ ಒಬ್ಬ ವ್ಯಕ್ತಿ ಸ್ವಲ್ಪ ಪ್ರಾಬಲ್ಯವಾಗಿರ್ತಾನೆ. ಇವ್ರಿಗೆ ಏನಾದರೂ ಮಾಡಿ ಈ ಒಂದು ಜಮೀನನ್ನ ನಾನು ಪಡ್ಕೊಳ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಅವ್ರ ಹೆಸರಲ್ಲಿ ಒಂದೇ ಒಂದು ಸಣ್ಣ ಪೇಪರ್ ಇಲ್ದಿರ ಅಂದ್ರೂ, ಒಂದೇ ಒಂದು ಸಣ್ಣ ಪೇಪರ್ ಅವ್ರ ಹೆಸರಲ್ಲಿ ಇಲ್ಲ. ಪ್ರೆಸೆಂಟ್ ಡಾಕ್ಯುಮೆಂಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ಪಾಣಿನೂ ಇವ್ರ ಹೆಸರಲ್ಲೇ ಬರ್ತೈತೆ, ಮಂಜೂರು ಕಾಪಿನೂ ಇವ್ರ ಹೆಸರಲ್ಲೇ ಐತೆ, ಎಲ್ಲ ಡಾಕ್ಯುಮೆಂಟ್ ಇವ್ರ ಹೆಸರಲ್ಲೇ ಇದೆ. ಒಂದೇ ಒಂದು ಪೇಪರ್ ಇಲ್ದಿರ ಇವ್ರನ್ನ ದೌರ್ಜನ್ಯವಾಗಿ ಜಮೀನಲ್ಲಿ ಬೆಳೆ ಬೆಳೀತಾ ಇದ್ದವ್ರನ್ನ ಜಮೀನ್ ಖಾಲಿ ಮಾಡಿಸ್ತಾರೆ. ನಾಲ್ಕು ಎಕರೆ ಜಮೀನನ್ನ ಖಾಲಿ ಮಾಡಿಸ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಅಧಿಕಾರಿಗಳ ಬಳಿ ಹೋಗಿ ಇವ್ರು ಚರ್ಚೆ ಮಾಡ್ತಾರೆ. ಸರ್ ಈ ತರ ಆಗಿದೆ, ಈ ತರ ಆಗಿದೆ ಅಂತ ಹೇಳ್ಬಿಟ್ಟು ಚರ್ಚೆ ಮಾಡ್ತಾರೆ. ಸುಮಾರು ಪಾಪ, ನಿನ್ನ ಹೆಸರೇನಪ್ಪ?
ಹರೀಶ್ ಅಂತ.
ಹರೀಶ್ ಅಂತ. ಹರೀಶ್ ಅವರು ಸುಮಾರು ಐದು ವರ್ಷದಿಂದ ಕಚೇರಿಗಳಿಗೆ ಸುತ್ತಿ ಸುತ್ತಿ ಯಾರ್ಯಾರ ತನಕ ಹೋಗಿದ್ರಿ?
ಎ ಸಿ, ಡಿ ಸಿ, ತಹಸೀಲ್ದಾರ್ ಎಲ್ಲರ ಹತ್ರ ಹೋಗಿದ್ವಿ ಸರ್. ಮುಖ್ಯಮಂತ್ರಿ ಹತ್ರ ಹೋಗಿದ್ವಿ.
ಮುಖ್ಯಮಂತ್ರಿಗಳ ತನಕ ಹೋಗಿದ್ದೀರಾ.
ಹೌದು ಸರ್.
ಮುಖ್ಯಮಂತ್ರಿಗಳ ತನಕ ಹೋದ್ರು ಪಾಪ ಇವ್ರ ಪೊಸಿಷನ್ ಬಿಡಿಸ್ಕೊಟ್ಟಿಲ್ಲ. ಅಂದ್ರೆ ಪೊಸಿಷನ್ ಬಿಡಿಸ್ಕೊಳ್ಳೋ ಅಂತ ಒಂದು ಕೆಲಸನ ಸರ್ಕಾರ ಮಾಡಬೇಕು, ಅಧಿಕಾರಿಗಳು ಮಾಡಬೇಕು. ಇವ್ರ ಪೊಸಿಷನ್ಗೆ ಹೋದ್ರೆ ಇವ್ರಿಗೆ ಶಕ್ತಿ ಇಲ್ಲ ನೋಡಿ, ಪಾಪ ನೋಡಕ್ ಹಿಂಗಿದ್ದಾರೆ, ಇವ್ರಿಗೆ ಶಕ್ತಿ ಇಲ್ಲ, ಎರಡು ಬಿಟ್ಟು ಕಳಿಸ್ತಾರೆ.
ಮತ್ತೆ ಇದೇ ಹೊಯ್ಸಳಲು ಅನ್ನೋ ಒಂದು ಗ್ರಾಮದಲ್ಲಿ ಒಬ್ಬ ವಕೀಲ ನಮ್ಮ ದಲಿತರಿಗೆ ಸಂಬಂಧಪಟ್ಟಂತ ನೂರಾರು ಎಕರೆ ಜಮೀನನ್ನ ಕಬಳಿಕೆ ಮಾಡಿದ್ರು ಒಬ್ಬನೇ. ಅಧಿಕಾರಿಗಳನ್ನ ಬಲೆಯಲ್ಲಿ ಹಾಕೊಳ್ಳೋದು, ಅಧಿಕಾರಿಗೆ ದುಡ್ಡಿನ ಆಮಿಷ ತೋರಿಸೋಂಥದ್ದು, ಇವ್ರಿಗೆ ಯಾಮಾರಿಸೋಂಥದ್ದು. ಇದಕ್ಕೆ ಸಂಬಂಧಪಟ್ಟಂಗೆ ಸಂಬಂಧಪಟ್ಟಂತ ತಹಸೀಲ್ದಾರ್ ಏನ್ ಹೇಳ್ತಾರೆ ಅನ್ನೋದನ್ನ ಲೈವಲ್ಲಿ ಕೇಳೋಣ. ತಹಸೀಲ್ದಾರ್ ನಂಬರ್ ಇದ್ರೆ ಹೇಳಿ, ನಾನು ಮಾತಾಡ್ತೀನಿ.
Eight seven six two zero eight eight three seven one eight.
Eight seven six two zero okay three seven one eight. Tahsildar Mudigere tahsildar ಅವರು. ಹಲೋ ಸರ್, ನಮಸ್ಕಾರ ಸರ್.
ಹಲೋ ಹಲೋ ಹಾಂ ನಮಸ್ಕಾರ, ಯಾರು?
ಸರ್, ನಾನು ಸಂದೇಶ್ ಅಂತ, ಅಂಬೇಡ್ಕರ್ ಸೇವಾ ಸಮಿತಿ ಪ್ರೆಸಿಡೆಂಟ್ ಸರ್.
ಹಾಂ ಹೇಳಿ ಸರ್.
ಸರ್, ನಮ್ಮ ಆಫೀಸ್ ಹತ್ರ ಒಂದು ವಿಚಾರ ಬಂದಿತ್ತು, ಅದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತ ಫೋನ್ ಮಾಡಿದೆ
ಹೇಳಿ ಹೇಳಿ ಸರ್.
ಸರ್. ನಮ್ಮ ಹೊಯ್ಸಳಲು ಗ್ರಾಮ, ನಿಮ್ಮ ಲಿಮಿಟ್ಸ್ ಸರ್, ಗೋಣಿಬೀಡು ಹೋಬಳಿ.
ಹೌದು, ಹಾಂ
ಅಲ್ಲಿ ಏನಾಗುತ್ತೆ, ಈ ಕರಿಯಯ್ಯ ಮತ್ತೆ ದುಗ್ಗಯ್ಯ ಅನ್ನೋರ ಹೆಸರಿಗೆ ನಾಲ್ಕು ಎಕರೆ ಜಮೀನು ಇರುತ್ತೆ.
ಹಲೋ, ಸರಿ ಕೇಳಿಸ್ತಿಲ್ಲ ಸರ್, ವಾಯ್ಸ್ ಬ್ರೇಕ್ ಆಗ್ತಿದೆ.
ಹಾ ಸರ್, ಹಾ ಸರ್ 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 ಈಗ ಕೇಳಿಸ್ತಾ ಇದೆ ನೋಡಿ ಸರ್. ಈಗ
ಹಾಂ ಹಾಂ ಕೇಳಿಸ್ತಿದೆ, ಹೇಳಿ ಸರ್.
ಕರಿಯಯ್ಯ ಬಿನ್ ದುಗ್ಗಯ್ಯ ಅನ್ನೋರ ಹೆಸರಿಗೆ ನಾಲ್ಕು ಎಕರೆ ಜಮೀನಿದೆ.
ಹಾಂ ಹಾಂ
ಅವ್ರದ್ದು ಏನಾಗುತ್ತೆ, ಪೊಸಿಷನ್ ಬೇರೆಯವರು, ಆಮೇಲೆ ಸತೀಶ್ ಗೌಡ ಅನ್ನೋರು ಪೊಸಿಷನ್ ಅಲ್ಲಿ ಇರ್ತಾರೆ.
ಹಾಂ
ಇದಕ್ಕೆ ಸಂಬಂಧಪಟ್ಟಂಗೆ ಕರಿಯಯ್ಯನ ಮಗ ಹರೀಶ್ ಅನ್ನೋರು ಸುಮಾರು ವರ್ಷಗಳಿಂದ ಪಾಪ ಎಲ್ಲಾ ಕಚೇರಿಗಳಿಗೂ ಸುತ್ತಿ ಪಾಪ ಹೋರಾಟ ಮಾಡ್ತಾ ಇದ್ದಾರೆ
ಹೌದು ಹೌದು.
ಸರ್. ಇದು ಈ ಡಾಕ್ಯುಮೆಂಟ್ ಎಲ್ಲ ನೋಡಿದಾಗ ನಾಲ್ಕು ಎಕರೆ ಜಮೀನು ಯಾರಿಗೂ ಪರ ಬರ ಆಗಿಲ್ಲ, ಮುಟೇಶನ್ ಇಲ್ಲ, ಇ ಸಿ ಇಲ್ಲ, ಏನೂ ಇಲ್ಲ, ಇವ್ರ ಹೆಸರಲ್ಲೇ ಇದೆ
ಹಾಂ ಹಾಂ
ಸರ್. ದಯವಿಟ್ಟು ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ನಮ್ಮ ಲೆಟರ್ಡಲ್ಲೇ ಒಂದು ಡಾಕ್ಯುಮೆಂಟ್ ಕೊಡ್ತೀವಿ.
ಹಾಂ
ಆದಷ್ಟು ಬೇಗ ಒಂದು ಇದಾಕಿ ಒತ್ತುವರಿ ಅವರು ಒಂದು ಆದೇಶ ಮಾಡಿ ಒತ್ತುವರಿ ತೆರವು ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಸರ್.
ಹಾಂ ಹಾಂ ಓಕೆ ಸರ್, ಹಾಗೆ ಮಾಡಿ.
ನಾನೊಂದು ಲೆಟರ್ ಕಳಿಸ್ತೀನಿ ಸರ್. ಆಮೇಲೆ ಅಲ್ಲಿ ಆಫೀಸರ್ ಸರ್, ಅವ್ರು ಯಾರೋ ಇವರು ಹೇಳ್ತಾರಂತೆ, ಆ ನಿಮ್ಗೆ ಶಕ್ತಿ ಇದ್ರೆ ನೀವೇ ಬಿಡಿಸ್ಕೊಳ್ರಿ ಅವ್ರನ್ನ ಅಂತ ಹೇಳ್ಬಿಟ್ಟು ಹೇಳ್ತಾರಂತೆ ಸರ್.
ಹಾಂ
ನಾವು ಶಕ್ತಿ ಪ್ರದರ್ಶನ ಮಾಡೋಕ್ಕೆ ನಾವು ಆ್ಯಕ್ಚುಲಿ ದಲಿತರು ಸರ್, ನಾವು
ಹಾಂ ಹಾಂ ಹೌದು ಹೌದು ಸರ್,
ನಾವು ಹೋಗಿ ಅವ್ರ ಮೇಲೆ ಶಕ್ತಿ ಪ್ರದರ್ಶನ ಮಾಡೋಕ್ಕಾಗಲ್ಲ.
ಹೌದು ಸರ್.
ನಮಗೆ ನಾವು ನಂಬ್ಕೊಂಡಿರುವಂಥದ್ದೇ ನಿಮ್ಮನ್ನ, ಅಧಿಕಾರಿಗಳನ್ನ. ದಯವಿಟ್ಟು ಇದು ಪೊಸಿಷನ್ ಬಿಡಿಸೋಕೆ ಒಂದು ಆದೇಶ ಮಾಡಿ ಸರ್. ನಾವು ಎಲ್ಲ ಬರ್ತಾ ಇದ್ದೀವಿ, ಆದೇಶ ಮಾಡಿ ಒತ್ತುವರಿ ತೆರವು ಮಾಡಿಸಿ sir, please sir.
Okay okay sir,
Thank you so much sir, thank you sir.
okay thank you.
ಅಷ್ಟೇ. ಏನ್ ಮಾಡ್ತಾರೆ, ಒತ್ತುವರಿ ತೆರವಿಗೆ ಒಂದು ಆದೇಶ ಮಾಡ್ತಾರೆ. ಅದು ಅಧಿಕಾರಿಗಳು ಬರ್ತಾರೆ, ಪೊಲೀಸ್ನವ್ರು ಬರ್ತಾರೆ, ಎಲ್ಲರೂ ಬರ್ತಾರೆ. ಈ ಸತೀಶ್ ಗೌಡ ಅನ್ನೋ ಒಂದು ರೌಡಿ ದರ್ಪ ತೋರಿಸ್ತಾರಲ್ಲ, ಇಂಥವ್ರ ವಿರುದ್ಧ ನಾವು ಕಾನೂನನ್ನು ಕೈಗೆತ್ಕೊಂಬಾರ್ದು. ಅಧಿಕಾರಿಗಳೇ ನಮ್ಮನ್ನು ರೊಚ್ಚಿಗೆ ಬಸ್ತಾರೆ, ಆದ್ರೂ ನಾವು ಕಾನೂನನ್ನ ಕೈಗೆತ್ಕೊಂಬಾರ್ದು. ಅಧಿಕಾರಿಗಳ ಮುಖಾಂತರನೇ ಕೆಲಸ ಮಾಡಿಸ್ಕೋಬೇಕು. ಈ ಜಮೀನು ವಿಚಾರಗಳು ಪಾಪ ಐದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದ. ನಾನು ಹೇಳ್ತಾ ಇದ್ದೀನಿ, ಡಿಸೆಂಬರ್ ಇಪ್ಪತ್ತೈದನೇ ತಾರೀಕೊಳಗೆ ಇವ್ರಿಗೆ ಜಮೀನು ನಾನು ಬಿಡಿಸ್ಕೊಡ್ತೀನಿ, ನಾಲ್ಕು ಎಕರೆ. ನಾನೇ ಬರ್ತಾ ಇದ್ದೀನಿ ಚಿಕ್ಕಮಂಗ್ಳೂರ್ಗೆ, ನಾನೇ ಮೂಡಿಗೆರೆಗೆ ಬರ್ತಾ ಇದ್ದೀನಿ. ಯಾವ ರಾಜಕಾರಣಿಗಳ ಹತ್ರನೂ ಹೋಗ್ಬೇಡಪ್ಪ, ನಮ್ಮ ಸಂಘಟನೆ ಇದೆ, ನಮ್ಮ ಜನಕ್ಕೆ ರಾಜಕಾರಣಿಗಳು ಯಾವನ್ನೂ ಸಪೋರ್ಟ್ ಮಾಡಲ್ಲ ನಮಗೆ, ಅಲ್ವಾ? ಹಂಗಾಗಿ ನಾನು ಹೇಳೋದು ನಿಮ್ಗೇನಂದ್ರೆ, ಯಾವುದೇ ಕಾರಣಕ್ಕೂ ಭಯ ಪಡೋ ಅವಶ್ಯಕತೆ ಇಲ್ಲ. ಡಿಸೆಂಬರ್ ಇಪ್ಪತ್ತೈದನೇ ತಾರೀಕೊಳಗೆ ನಾನು ನಮ್ಮ ಹರೀಶ್ ಅಣ್ಣ ಬರ್ತೀವಿ, ನಿಂಗೆ ಜಮೀನು ನಾನು ಬಿಡಿಸ್ಕೊಡ್ತೀನಿ, ನಾನೇ ಚಿಕ್ಕಮಂಗ್ಳೂರಿಗೆ ಬರ್ತೀನಿ, ಧೈರ್ಯವಾಗಿ. ಓಕೆನಾ? ಜೈ ಭೀಮ್.